ಏ ದೇವ್ರೆ, B C C I sudden shock, Rohit Sharma out of O D I captaincy. Guys, literally ಹೇಳ್ಬೇಕಂತ ಹೇಳಿದ್ರೆ ಜಸ್ಟ್ ಒಂದು ಸ್ಕ್ವಾಡ್ ಅನೌನ್ಸ್ ಆಯ್ತು. ನಮ್ಮ ಇಂಡಿಯಾ ಟೂರ್ ಮಾಡ್ತಾ ಇರೋದು ಆಸ್ಟ್ರೇಲಿಯಾಗೆ O D I series three match ನ ಓ ಡಿ I series ಅಲ್ಲಿ ನಮ್ಮ ಇಂಡಿಯಾದ ಕ್ಯಾಪ್ಟನ್ ಇವಾಗ ಡಿಕ್ಲೇರ್ ಆಗಿರೋದು ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ ಇಲ್ಲಿಂದ ಮುಗೀತಿದೆ. ನಮ್ಮ ಇಂಡಿಯಾದ one of the grateful captains ನ ಇವಾಗ ಎಂಡ್ ಏರಿಯಾ ಆಗ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಇವಾಗ ಶುಭ್ಮನ್ ಗಿಲ್ ಅವ್ರನ್ನ ಕ್ಯಾಪ್ಟನ್ಸಿ ವೈಸ್ ಅನೌನ್ಸ್ ಮಾಡಿರೋದು. ಇವಾಗೆಲ್ಲ ಕೂಡ ನಮ್ಮ India one of the seniors ಗಳನ್ನ ಹೆಚ್ಚಿನದಾಗಿ ಅಂಡರ್ ಕ್ಯಾಪ್ಟನ್ಸಿನ ಮಾಡ್ತಾ ಇರೋದು, ಅಂದ್ರೆ ಜೂನಿಯರ್ಸ್ ಗಳ ಅಂಡರ್ ಅಲ್ಲಿ ಆಸ್ ಅ ಪ್ಲೇಯರ್ ಆಗಿ ಆಟ ಆಡ್ತಾ ಇರೋದು. ಇವಾಗ್ಲೂ ಕೂಡ ರೋಹಿತ್ ಶರ್ಮಾ ಅವ್ರದ್ದು ಕೂಡ ಕ್ಯಾಪ್ಟನ್ಸಿ ಎಂಡ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ ಓಡಿಐ ಫಾರ್ಮೆಟ್ ಅಲ್ಲಿ. ಜಸ್ಟ್ ಒಂದು B C C I announce ಮಾಡಿರೋ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ರೋಹಿತ್ ಶರ್ಮಾ ಅವ್ರದ್ದು ಇವಾಗ ಎಲ್ಲ ನನ್ನ ಪ್ರಕಾರ ಚಾಂಪಿಯನ್ ಟ್ರೋಫಿ ತನಕ ಕೂಡ ಅವ್ರ ಕ್ಯಾಪ್ಟನ್ಸಿ ಆಗಿತ್ತು ಓಡಿಐ ಫಾರ್ಮೆಟ್ ಅಲ್ಲಿ. Champion trophy winner, Asia Cup winner, ಅದೇ twenty twenty three O D I World Cup ನ ಕೂಡ ಫೈನಲಿಸ್ಟ್ ಕರ್ಕೊಂಡು ಹೋಗಿರುವಂತ ಟೀಮ್ ನ ಕ್ಯಾಪ್ಟನ್ ಆಗಿದ್ರು ಅಂತಾನೆ ಹೇಳ್ಬೋದಾಗಿದೆ ರೋಹಿತ್ ಶರ್ಮಾ ಅವರು. One of the best captain ಇವಾಗ ಎಂಡ್ ಆಯ್ತು ಇಂಡಿಯಾದ one of the grateful captain ಅಂತಾನೆ ಹೇಳ್ಬೋದು ರೋಹಿತ್ ಶರ್ಮಾ ಅವ್ರದ್ದು. ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ, ಮೇಜರ್ ಹಾಕೊಂಡು ಆಸ್ಟ್ರೇಲಿಯಾ ಟೂರ್ಗೆ ಸೆಲೆಕ್ಟ್ ಆಗಿರುವಂತ ಸ್ಕ್ವಾಡ್ ನೋಡ್ತಾ ಇದ್ರೆ ಶುಭ್ಮನ್ ಗಿಲ್ ಅವರ ಕ್ಯಾಪ್ಟನ್ಸಿಲಿ ಹೋಗ್ತಿರುವಂತದ್ದು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಬ್ರು ಕೂಡ ಸೆಲೆಕ್ಟ್ ಆಗಿರೋದು ಇದೊಂಥರ ದೊಡ್ಡ ಅಚೀವ್ಮೆಂಟ್. ಅಂಡ್ ಇಬ್ರು ಕೂಡ ಶುಭ್ಮನ್ ಗಿಲ್ ಅವರ ಅಂಡರ್ ಕ್ಯಾಪ್ಟನ್ಸಿಲಿ ಆಟ ಆಡ್ತಿರೋದು ರೋಹಿತ್ ಅಂಡ್ ವಿರಾಟ್ ಅವರು. ನನ್ನ ಪ್ರಕಾರ ಅನಿಸ್ತಾ ಇರೋ ಮಟ್ಟಿಗೆ ಇದು ರೋಹಿತ್ ಶರ್ಮಾ ಅವರ ಡಿಸಿಷನ್ ಅಂತ ಅನ್ನಿಸ್ತಾ ಇರೋದು ಬಿ ಸಿ ಸಿ ಐಕ್ಕಿಂತ. ಯಾಕಪ್ಪ ಅಂತ ಹೇಳಿದ್ರೆ ಬಿ ಸಿ ಸಿ I ಇವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳತ್ತೆ. ಮೇಜರ್ ಹಾಕೊಂಡು ಎರಡು ಏಷ್ಯಾ ಓಡಿಐ ಫಾರ್ಮೆಟ್ ಅಲ್ಲೂ ಕೂಡ ಒನ್ ಆಫ್ the team ನ ಗ್ರೇಟ್ಫುಲ್ ಟೀಮ್ ಮಾಡಿರೋಕೆ ಮೇಜರ್ ಆಫ್ the ಕಾರಣ ಅಂತಾನೆ ಹೇಳ್ಬೋದು ರೋಹಿತ್ ಶರ್ಮಾ ಅವರು. ಅದಕ್ಕೆ ಬಿ ಸಿ ಸಿ I ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳತ್ತೆ, ನೀವು ಕ್ಯಾಪ್ಟನ್ಸಿ ಆಗ್ಬೇಕು ಅಥವಾ ಇಲ್ಲ ಅಂತ. ರೋಹಿತ್ ಶರ್ಮಾ ನನ್ನ ಪ್ರಕಾರ ಅವರೇ ಕ್ಯಾಪ್ಟನ್ಸಿನ ಬಿಟ್ಕೊಟ್ಟದ್ದಷ್ಟೇ ಬಿಟ್ರೆ ಶ್ರೇಯಸ್ ಅಯ್ಯರ್ ಅವರು ವೈಸ್ ಕ್ಯಾಪ್ಟನ್ಸಿ ಮೂಲಕ ಹೋಗ್ತಿರೋದು. Axar Patel, K L Rahul wicket keeper, Nitish Kumar Reddy, Washington Sundar, Kuldeep Yadav, Harshit Rana, Mohammed Siraj, Arshdeep Singh, Prasidh Krishna, Dhruv Jurel, Yashasvi Jaiswal. ಇಲ್ಲಿ ಮೇಜರ್ ಹಾಕೊಂಡು ನನ್ನ ಪ್ರಕಾರ ಜಸ್ಪ್ರೀತ್ ಬುಮ್ರಾ ಅವರೊಂದು ಮಿಸ್ ಔಟ್ ಆಗಿರೋದು ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ. ಒಟ್ಟಿನ ಸ್ಕ್ವಾಡ್ ಅನೌನ್ಸ್ ಆಗಿದೆ, ಇದೇನ್ ದೊಡ್ಡ ಕೊರತೆ ಏನಲ್ಲ. ನಾನ್ ನನ್ನ ಅನ್ಸ್ತಾ ಇರೋ ಮಟ್ಟಿಗೆ ರೋಹಿತ್ ಶರ್ಮಾ ಅವ್ರಿಗೆ ಕ್ಯಾಪ್ಟನ್ಸಿ ಸಿಗ್ಬೇಕಾಯ್ತು. ಇವಾಗ ಒನ್ ಆಫ್ the ಕನಸು ಏನಿತ್ತು ಅದೊಂಥರ ನುಚ್ಚು ನೂರಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ Rohit Sharma twenty twenty seven O D I World Cup ನ ತಮ್ಮ ಕ್ಯಾಪ್ಟನ್ಸಿಲೇ ವಿನ್ ಆಗ್ಬೇಕು ಅನ್ನೋದು ಇಲ್ಲಿ ಥಿಂಕ್ ಆಗ್ತಾ ಇತ್ತು. ಆದ್ರೆ ಇವಾಗ ತಾವೇ ಕ್ಯಾಪ್ಟನ್ಸಿಂದ ಬಿಟ್ಟಿರೋದ್ರಿಂದ ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ಇವಾಗ ಆಸ್ ಅ ಪ್ಲೇಯರ್ ಹಾಕೊಂಡಾದ್ರೂ ಓಡಿಐ ವರ್ಲ್ಡ್ ಕಪ್ ನ ವಿನ್ ಆಗ್ಲಿ. ರೋಹಿತ್ ಶರ್ಮಾ ಅವರು ಇಲ್ಲಿಯವರೆಗೆ ಕ್ಯಾಪ್ಟನ್ ಹಾಕೊಂಡು ಯಾವ ರೀತಿ ನಮ್ಮ ಇಂಡಿಯಾ ಟೀಮ್ ನ ಮುನ್ನಡೆಸಿರೋದು ಅಂತ ಹೇಳಿದ್ರೆ ಐವತ್ತಾರು ಮ್ಯಾಚಸ್ ಅಲ್ಲಿ ನಲವತ್ತೆರಡು ಮ್ಯಾಚಸ್ ನ ವಿನ್ ಆಗಿರೋದು. ಜಸ್ಟ್ ಐವತ್ತಾರು ಮ್ಯಾಚಸ್ ಅಲ್ಲಿ ಓಡಿಐ ಫಾರ್ಮೆಟ್ ಅಲ್ಲಿ ನಲವತ್ತೆರಡು ಮ್ಯಾಚ್ ನ, ಅಂದ್ರೆ ನನ್ನ ಪ್ರಕಾರ ಹದಿನಾಲ್ಕು ಮ್ಯಾಚ್ ನ ಸೋತಿರೋದು ಅಷ್ಟೇ ಬಿಟ್ಟರೆ seventy six percent win percentage ಇರೋದು. ನಮ್ಮ ಇಂಡಿಯಾವನ್ನ ಚಾಂಪಿಯನ್ ಟ್ರೋಫಿ ವಿನ್ನರ್, ಅದೇ ರೀತಿ ಏಷ್ಯಾ ಕಪ್ ವಿನ್ನರ್ ಮಾಡಿರೋದು twenty twenty three and twenty twenty five ಅಲ್ಲಿ. Twenty twenty three O D I World Cup ಅಲ್ಲೂ ಕೂಡ one of the best strike rate and one of the best captaincy ಇಂದ ಫೈನಲಿಸ್ಟ್ ಕರ್ಕೊಂಡು ಹೋಗಿರುವಂತ ಟೀಮರ್ ಅಂತಾನೆ ಹೇಳ್ಬೋದು ಕ್ಯಾಪ್ಟನ್ಸಿ ವಾಸ್ ರೋಹಿತ್ ಶರ್ಮಾ ಅವರು.
ಇದೊಂಥರ ಸಾಲಿಡ್ ಇರೋದು. ಅದೇ ರೀತಿಯಾಗಿ ಐದು ಮ್ಯಾಚ್ ನ ಟಿ ಟ್ವೆಂಟಿ ಸೀರೀಸ್ಗೂ ಕೂಡ ಸ್ಕ್ವಾಡ್ ನ ಅನೌನ್ಸ್ ಮಾಡಿರೋದು. ಸೂರ್ಯಕುಮಾರ್ ಯಾದವ್ ಅವರ captaincy, Abhishek Sharma, Shubman Gill vice captaincy, Tilak Varma, Nitish Kumar Reddy, Shivam Dube, Axar, Jitesh Sharma, Varun Chakravarthy, Jasprit Bumrah, Arshdeep Singh, Kuldeep Yadav, Harshit Rana, Sanju Samson, Rinku Singh, Washington Sundar. ಇದು ನಮ್ಮ ಇಂಡಿಯಾದ ಆಸ್ಟ್ರೇಲಿಯಾ ಜೊತೆ ಇರುವಂತ ಟಿ ಟ್ವೆಂಟಿ ಸರಣಿಗೆ ಆಯ್ಕೆ ಆಗಿರುವಂತ ತಂಡ ಅಂತಾನೆ ಹೇಳ್ಬೋದಾಗಿದೆ. ಎಲ್ಲದರಲ್ಲೂ ಕೂಡ ಬುಮ್ರಾ ಅವ್ರು ನನ್ನ ಪ್ರಕಾರ ಓಡಿಐ ಫಾರ್ಮ್ಯಾಟ್ಗೆ ಅವೈಲೇಬಲ್ ಆಗಬೇಕಾಗಿತ್ತು, ಆದ್ರೆ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ಮಾತ್ರ ಅವೈಲೇಬಿಲಿಟಿ ಮಾಡಿರೋದಿಲ್ಲಿ ನಮ್ಮ ಇಂಡಿಯಾ ಸೆಲೆಕ್ಟರ್ಸ್ ಗಳಂತಾನೆ ಹೇಳ್ಬೋದಾಗಿದೆ. ಇವಾಗ ಅಜಿತ್ ಕುಮಾರ್ ಅವರು ಹೇಳಿರೋ ಪ್ರಕಾರ, ಎಸ್ ನಮ್ಮ ಸೆಲೆಕ್ಟಿಂಗ್ ಕಮಿಟಿಯ ಹೆಡ್ ಆಗಿರುವಂತಹ ವಿ ಅಜಿತ್ ಕುಮಾರ್ ಅವರು ಹೇಳಿರೋ ಪ್ರಕಾರ ಆಫ್ ಅಜಿತ್ ಅಗರ್ಕರ್ ಅವರು ಇಲ್ಲಿ ಮೇನ್ ಮೇಜರ್ ಹಾಕೊಂಡು ರೋಹಿತ್ ಶರ್ಮಾ ಅವರ ಅವ್ರ ಹತ್ರ ನಾವು ಕೇಳಿದಾಗ ಅವ್ರು ಕ್ಯಾಪ್ಟನ್ಸಿನ ಮಾಡಲ್ಲ ಅಂತ ಹೇಳಿದಾಗ ನಮ್ಗೆ ಹೀಗೆ ಯಾರ್ದು ಕೂಡ ಅಷ್ಟೊಂದು ಹೇಳಿದ್ರು ಅವ್ರು ಮೊದ್ಲೇ ಯಾರು ಇಂಜುರಿ ಕನ್ಸರ್ನ್ ಕಡಿಮೆ ಇರುತ್ತೋ ಅವ್ರಿಗೆ ಹೆಚ್ಚಿನ ಕ್ಯಾಪ್ಟನ್ಸಿ ಕೊಡುವಂತ ಸಾಧ್ಯತೆ ಹೆಚ್ಚಿದೆ ಅಂತ. ಎಸ್, ಶುಭ್ಮನ್ ಗಿಲ್ ಅವ್ರ ಫಸ್ಟ್ ಪ್ರಿಫರೆನ್ಸ್ ಓಡಿಐ ಫಾರ್ಮೆಟ್ ಅಲ್ಲೂ ಅವರೇ ಕ್ಯಾಪ್ಟನ್ಸಿ, ಅದೇ ರೀತಿ ಟೆಸ್ಟ್ ಅಲ್ಲೂ ಕೂಡ ಟಿ ಟ್ವೆಂಟಿ ವೈಸ್ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ತ್ರೀ ಫಾರ್ಮೆಟ್ ಅಲ್ಲೂ ಕೂಡ ಕ್ಯಾಪ್ಟನ್ಸಿ ವೈಸ್ ಎಲ್ಲ ಕಡೆ ಜವಾಬ್ದಾರಿಯನ್ನ ಶುಭ್ಮನ್ ಗಿಲ್ ಅವ್ರ ತಲೆ ಮೇಲೆ ಹಾಕಿರೋದು ಬಿ ಸಿ ಸಿ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನೋಡುವ ರೋಹಿತ್ ಶರ್ಮಾ ಅವರು ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರಿಬ್ರು ಕೂಡ ಬಂದಿರೋದ್ರಿಂದ ಹತ್ತೊಂಬತ್ತು ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗ್ತಿರುವಂತ ಪರ್ತ್ ಅಲ್ಲಿ ಯಾವ ರೀತಿ welcome ಇರತ್ತೆ ಇವರಿಬ್ಬರದ್ದು ಕೊನೆಯ ಸೀರೀಸ್. ಒಬ್ಬೊಬ್ರು ಹೇಳ್ತಾರೆ ಕೊನೆಯ ಸೀರೀಸ್ ಆಗುವಂತ ಸಾಧ್ಯತೆ ಇದೆ, ಟ್ವೆಂಟಿ ಟ್ವೆಂಟಿ ಸೆವೆನ್ ತನಕ ಇವರು ಆಗಲ್ಲ ಆಡಲ್ಲ ಅಂತಲ್ಲ. ನೋಡ ಏನೇನೆಲ್ಲ ಆಗತ್ತೆ ಅನ್ನೋದು ಜಸ್ಟ್ ಗೊತ್ತಾಗತ್ತೆ ಓಡಿಐ ಫಾರ್ಮೆಟ್ ನ ಮ್ಯಾಚಸ್ ಅಲ್ಲಿ. ಇದಿಷ್ಟು ನಮ್ಮ ಇಂಡಿಯಾದ Rohit Sharma captaincy era of end ಅಂತಾನೆ ಹೇಳ್ಬೋದಾಗಿದೆ. ಇದ್ರ ಬಗ್ಗೆನೇ ಕೊಡ್ಲಿಕ್ಕೆ ಅಪ್ಡೇಟ್ ಬಂದಿರೋ ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಆಗಿದೆ ಅಂತ ನಿಮ್ಗೆ ತಿಳಿಸ್ಕೊಟ್ಟೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.